ಶೇಡ್ಬಾಳದಲ್ಲಿ ಆಶಾಪ್ರಭು ಆಸ್ಪತ್ರೆ ಉದ್ಘಾಟನೆ. ಗ್ರಾಮೀಣ ಭಾಗದಲ್ಲಿ ಸುಸಜ್ಜಿತ ಆಸ್ಪತ್ರೆ ಪ್ರಾರಂಭಿಸಿರುವ ಡಾಕ್ಟರ್ ನ್ಯಾಮಗೌಡರ್ ಅವರ ಕಾರ್ಯ ಶ್ಲಾಘನೀಯ: ರಾಜು ಕಾಗೆ. ನುರಿತ ವೈದ್ಯರು ನಗರ ಮತ್ತು ಪಟ್ಟಣ ಪ್ರದೇಶಗಳಲ್ಲಿ ದೊಡ್ಡ ದೊಡ್ಡ ಆಸ್ಪತ್ರೆಗಳನ್ನು ಪ್ರಾರಂಭಿಸುವ ಇಂದಿನ ದಿನಮಾನಗಳಲ್ಲಿ ಸುಸಜ್ಜಿತವಾದ ಆಧುನಿಕ ಆಸ್ಪತ್ರೆಯನ್ನು ಶೇಡ್ಬಾಳದಂತಹ ಗ್ರಾಮೀಣ ಪ್ರದೇಶದಲ್ಲೂ ಪ್ರಾರಂಭಿಸಿರುವ ಡಾಕ್ಟರ್ ಎಸ್.ಪಿ. ನ್ಯಾಮಗೌಡರ್ ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿದೆ. ಅವರ ಸೇವೆ ಗ್ರಾಮೀಣ ಪ್ರದೇಶದ ರೋಗಿಗಳಿಗೆ ವರದಾನವಾಗಲಿ ಎಂದು ಕಾಗವಾಡ ಶಾಸಕರು ಹಾಗೂ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷರಾದ ರಾಜು ಕಾಗೆ ಹೇಳಿದ್ದಾರೆ. ಅವರು ಕಾಗವಾಡ ತಾಲೂಕಿನ ಶೇಡಬಾಳ ಪಟ್ಟಣದಲ್ಲಿ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಎಸ್.ಪಿ. ನ್ಯಾಮಗೌಡರ್ ಅವರ ನೂತನ ಅತ್ಯಾಧುನಿಕ ಸೌಲಭ್ಯಗಳನ್ನು ಒಳಗೊಂಡ ಸುಸಜ್ಜಿತ ಆಸ್ಪತ್ರೆಯನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು.
ಸೇವೆ ಮಾಡಲಿಕ್ಕೆ ಯಾರೂ ಮುಂದೆ ಬರ್ತಾ ಇಲ್ಲ. ನಮ್ಮ ವೃತ್ತಿಗೆ, ನಾವು ಕಲ್ತಂತ ಶ್ರಮಕ್ಕೆ ಹಳ್ಳಿಯಲ್ಲಿ ಅದಕ್ಕೆ ಬೆಲೆ ಸಿಗದಲ್ಲ ಅನ್ನುವಂಥ ಕೆಲವು ಡಾಕ್ಟರ್ ಅವರ ವಿಚಾರಗಳು. ಇವತ್ತು ಶೀತಲ್ ಅವರು ಹೋಗ್ಬೋದಾಗಿತ್ತು, ಮಿರಜ್ಗೆ ಹೋಗ್ಬೋದಾಗಿತ್ತು. ಅದಕ್ಕಾಗಿ ಇವತ್ತು ಡಾಕ್ಟರ್ ಬಹಳ ಯಾಕೆ ಅವ್ರಿಗೆ ನಾವು ಅಭಿನಂದನೆಗಳು ಸಲ್ಲಿಸ್ಬೇಕಾದ್ರೆ, ಹಳ್ಳಿಯಲ್ಲಿ ನಾವು ಇವತ್ತು ಏನೋ ಒಂದು ಎಮರ್ಜೆನ್ಸಿ ಬಂದ್ರೆ ನಾವು ಇವತ್ತು ಮಿರಜ್ಗೆ ಹೋಗ್ಬೇಕು. ಒಂದು ಉದಾಹರಣೆ ಕೊಡ್ತೇನೆ ನನಗೆ. ಶಿರಗುಪ್ಪಿ ರಾಮಗೊಂಡ್ ಪಾಟೀಲ್ ಅವ್ರದ ನನ್ನ ಮನೆ ಮುಂದೆನ ಪ್ಯಾರಲೈಸ್ ಅಟ್ಯಾಕ್ ಆಯ್ತು. ಆನಂದ್ ಪ್ಯಾರಲೈಸ್ ಅಟ್ಯಾಕ್ ಆದಾಗ ಅವ್ನು ಇಮಿಡಿಯೇಟ್ ಟ್ರೀಟ್ಮೆಂಟ್ ಆಗ್ತೈತೆ ಅಂದ್ರೆ ರಾಯಗೊಂಡ್ ಪಾಟೀಲ್ ಶಿರಗುಪ್ಪಿ ಅವ್ರೆ, BK Patil ಅವ್ರ ಮಗ ಮಿರಜ್ ಕಲ್ಸ್ಕೊಟ್ಟ, ನಂದೇ ಗಾಡಿ ಕಳ್ಸ್ಕೊಟ್ಟ, ನನ್ನ ಮನೆ ಮುಂದೆ ಆಯ್ತು ನನ್ನ ಭೇಟಿ ಆಗಲ್ಲ ಬಂದಾಗ. ನಿಮಗೂ ರಾಯಗೊಂಡ್ ಪಾಟೀಲ್ ಗೊತ್ತೈತ್ರಿ, ಸೋಮಶೇಖರ್ ಅವರು ಪ್ಯಾರಲೈಸ್ ಅಟ್ಯಾಕ್ ಆಗಿ ಅವ್ರು. ಆಮೇಲೆ ಅವನು ಅಲ್ಲಿ ಹೋಗುತ್ತಾಗ ಎಲ್ಲ ಹಾಸ್ಪಿಟಲ್ ಬಂದಿದ್ದು, ಯಾಕಂದ್ರೆ ರವಿವಾರ ಇತ್ತು ಆ ದಿವಸ, ಅಲ್ಲಿ ಯಾರೂ ನೋಡ್ಕೊಳಕ್ತಾ ಇರಲಿಲ್ಲ. ಇಮಿಡಿಯೇಟ್ ಅವ್ನು ತಗೊಂಡು ಬೆಳಗಾವಿಗೆ ಹೋದ್ರು. ಹೋಗ್ಲಿಕ್ಕೆ ತಡ ಆಗೋದ್ರಿಂದ ಅಲ್ಲಿ ಇಂಜೆಕ್ಷನ್ ಇಮಿಡಿಯೇಟ್ ಮಾಡ್ರು. ಅದು ಸಹಿತ 6 ತಾಸು ಒಳಗೆ ಇಂಜೆಕ್ಷನ್ ಮಾಡ್ರಿ. ಆದ್ರೂ ಅವನ ರಿಕವರಿ ಆಗಲ್ಲ, ಇನ್ನೂ ಸಹಿತ ಅವ್ನು ಪ್ಯಾರಲೈಸ್ ಅಟ್ಯಾಕ್ ಮಾತು ಬರಲ್ಲ, ಕೈ ಕಾಲು ಅಲಗಾಡೋದಲ್ಲ. ಇದು ಯಾಕೆ ಈ ಮಾತನ್ನ ನಾ ಹೇಳ್ತೇನೆ ಅಂತಂದ್ರೆ, ಎಲ್ಲ ಸೌಲಭ್ಯಗಳ ನಮ್ಮ ಹಳ್ಳಿಯಲ್ಲಿ ಆದ್ರೆ ಆ ಒಂದು ಪೇಷಂಟ್ಗಳು ಬದುಕ್ಬೋದು, ಒಳ್ಳೆಯವರಾಗ್ಬೋದು, ಅವ್ರ ಜೀವನದಲ್ಲಿ ಸಕ್ಸಸ್ ಆಗ್ಬೋದು ಅನ್ನುವಂಥ. ಇವತ್ತು ನಾವು ಶೀತಲ್ ಅವರಿಗೆ ಕೃತಜ್ಞತೆ ಯಾಕೆ ಹೇಳ್ಬೇಕಂದ್ರೆ, ಹಳ್ಳಿಯಲ್ಲಿ ಬಂದ್ರೆ ಅಲ್ಲ, ಇದಕ್ಕಿಂತ ದೊಡ್ಡ ಸೇವೆ ಮತ್ತೊಂದಿಲ್ಲ. ನೀವು ಎಷ್ಟು ಫೀಸ್ ತಗೋತೀರಿ, ಎಷ್ಟು ಟ್ರೀಟ್ಮೆಂಟ್ ಮಾಡ್ತೀರಿ, ಯಾವ ನಿಟ್ಟಲ್ಲಿ ಮಾಡ್ತೀರಿ, ಅದಕ್ಕಿಂತ ಒಂದು ಅದ್ಭುತವಾದಂಥ ವ್ಯವಸ್ಥೆ ಅಂದ್ರೆ ನೀವಿಲ್ಲಿ ಶೇಡ್ಬಾಳದಲ್ಲಿ ಬಂದ್ರಲ್ಲ, ಇದೇ ದೊಡ್ಡ ಸಾಧನೆ ಅನ್ನುವಂಥ ನನ್ನ ವೈಯಕ್ತಿಕವಾದ ಅನಿಸಿಕೆ. ಇವತ್ತು ಎಲ್ಲರೂ ಇವತ್ತು ಮಿರಜ್ದಾಗ ಮಹಾರಾಷ್ಟ್ರದಾಗ ಏನೂ ಇಲ್ಲ ಅಲ್ಲಿ. ನಮ್ಮ ಹೆಮ್ಮೆ, ನಮ್ಮ ಕರ್ನಾಟಕದ ಬಗ್ಗೆ ನನಗೆ ಬಹಳ ಹೆಮ್ಮೆ ಇದೆ. ಯಾಕಂದ್ರೆ ಮಹಾರಾಷ್ಟ್ರಕ್ಕೆ ಹಾಲು ಹೋಗು ನಮ್ಮಲ್ಲಿ ಅದ, ಗೋಧಿ ಹೋಗುವುದು ನಮ್ಮಲ್ಲಿ ಅದ, ಮೆಕ್ಕೆ ಹೋಗುವುದು ನಮ್ಮಲ್ಲಿ ಅದ, ಬೆಲ್ಲ ಹೋಗುವುದು ನಮ್ಮಲ್ಲಿ ಅದ, ಡಾಕ್ಟರ್ಗಳು ಹೋಗೋರು ನಮ್ಮಲ್ಲಿ ಅದ, ದಾರು ಕುಡಾಕ ಹೋಗೋರು ನಮ್ಮಲ್ಲಿ ಅವ್ರು. ಅಲ್ಲಿ ಯಾರು ಬಾರ್ ನಡೀತಾವ? ನಿಮ್ಮಲ್ಲಿ ಮಹಾರಾಷ್ಟ್ರದ ಯಾರು ಬಾರ್ ನಡೆಯಂಗಿಲ್ಲ, ನಮ್ಮಿಂದನ ಬಾರ್ಗಳು ನಡೀತಾವ. ಆಮೇಲೆ ಡಾಕ್ಟರ್ ಸೋಮಶೇಖರ್ ಬೋಮಾಜನ್ನ ಚವ್ಹಾಣ್ ಸಾಹೇಬ್ तुम्ही आमचं मुळं दोन पीस खायला आहे. ಯಾಕೆ ಖರೆ ಇದನ್ನ ಸಂಗತಿ ಹೇಳಕ್ಕೆ ಏನಾದೈತಿ? ಏನೈತ್ರಿ ಮಹಾರಾಷ್ಟ್ರದಾಗ ದಿನ ಗಾಡಿಗಳು, ಗ್ರಾನೈಟ್ ನಮ್ಮಲ್ಲಿದ, ಕಲ್ಲು ನಮ್ಮಲ್ಲಿದ, ಆನಂದ್ ಎಲ್ಲಾ ನಮ್ಮಲ್ಲಿದ. ಹಾಸ್ಪಿಟಲ್ಗೆಲ್ಲ ಹೋಗೋರು ಕರ್ನಾಟಕದವ್ರ, ಯಾರು ಮಹಾರಾಷ್ಟ್ರದ ಪೇಷಂಟ್ ಎಲ್ಲೂ ಹೆಚ್ಚು ಬರಲ್ಲ ಅಲ್ಲಿ.
ಅತಿಥಿಗಳಾಗಿ ಆಗಮಿಸಿದ್ದ ಜಮಖಂಡಿಯ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಮಾತನಾಡಿ, ಡಾಕ್ಟರ್ ನ್ಯಾಮಗೌಡರ ಅವರಿಂದ ಗ್ರಾಮೀಣ ಭಾಗದ ರೋಗಿಗಳಿಗೆ ಅನುಕೂಲವಾಗಲಿದೆ ಎಂದರು.
ಅವರ ತಂದೆಯವರ ಸ್ಮರಣಾರ್ಥವಾಗಿ ಈ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ದಾರೆ. ಬಹಳ ಅಪರೂಪ. ನ್ಯಾಮಗೌಡರು ಮತ್ತು ನಮ್ಮ ಕುಟುಂಬದ ಒಂದು ಅವಿನಾಭಾವ ಸಂಬಂಧ, ಬಹಳ ವರ್ಷಗಳಿಂದ ಇರ್ತಕ್ಕಂಥ ಈ ಸಂಬಂಧ. ಸರ್ ಜೊತೆ ಒಂದು ಒಡನಾಟವನ್ನು ನಾನು ಕೂಡ ಹೊಂದಿದ್ದೆ. ಬಹಳಷ್ಟು ವಿಚಾರಗಳನ್ನು ಇಟ್ಕೊಂಡಿರ್ತಕ್ಕಂಥವ್ರು. ದುರ್ದೈವ ಇವತ್ತು ಅವರು ನಮ್ಮ ಜೊತೆ ಇಲ್ಲ. ಆದರೂ ಕೂಡ ಅವರ ಮಾರ್ಗದರ್ಶನ, ಅವ್ರು ನೀಡಿರ್ತಕ್ಕಂಥ ಮಾರ್ಗದರ್ಶನ ಯಾವತ್ತೂ ನಮ್ಮ ಜೊತೆ ಇರ್ತದೆ. ಶೀತಲ್ ನ್ಯಾಮಗೌಡ್ರವರು ಏನು ಅವರ ನೆನಪಿನಲ್ಲಿ ಏನು ಈ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ದಾರೆ, ತಮ್ಗೆ ಒಳ್ಳೆಯದಾಗಲಿ, ತಮಗೆ ಶುಭವಾಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಈ ಆಸ್ಪತ್ರೆ ಉದ್ಘಾಟನೆಗೆ ಹೋದಾಗ ಒಂದು ಸಮಸ್ಯೆ ಏನಂತಂದ್ರೆ, ಬೇರೆ ಬೇರೆ ಉದ್ಘಾಟನೆಗೆ ಹೋದ್ರೆ ನಾವು ಚಲೋ ಆಗಲಿ ಅಂತ ಹೇಳಿ ಬಯಸ್ಬೋದು. ಈ ಆಸ್ಪತ್ರೆ ಚಲೋ ನಡೀಲಿ ಅಂತಂದ್ರೆ ತಪ್ಪು ಅರ್ಥ ಆಕೈತಿ, ಅಂದ್ರೆ ರೋಗಿಗಳ ಸಂಖ್ಯೆ ಹೆಚ್ಚಾಗಲಿ ಅಂತ ಅನ್ನಂಗೆ ಆಕೈತಿ. ಅದು ಆಗಬಾರ್ದು. ಅದಕ್ಕೆ ನಾನು ಇದನ್ನು ಸ್ವಲ್ಪ ಬೇರೆ ರೀತಿಯಿಂದ ಬಳಲ್ತಾ ಇದ್ದಾರೆ, ಅವ್ರು ಈ ಆಸ್ಪತ್ರೆಗೆ ಬಂದು ಶೀಘ್ರವಾಗಿ ಆರೋಗ್ಯವಂತರಾಗಿ ಹೋಗಲಿ ಅಂತ ಹೇಳಿ ನಾನು ಬಯಸ್ತೇನೆ. ಯಾಕ್ರಿ ಅಂದ್ರೆ ಹಿಂಗಂದ್ರೆ ಬಹುಶಃ ಒಂದು ಸ್ವಲ್ಪ ಎರಡು ರೀತಿಯಲ್ಲಿ ಚಲೋ ಆದಂಗೆ ಆಗ್ತೈತಿ ಅಂತ. ಅದಕ್ಕೆ ಇವತ್ತೇನು ನಮ್ಮ ಶೀತಲ್ ಅವ್ರೇನೊಂದು ಸಾಹಸದ ಕೈ ಹಾಕಿದಾರೆ, ನಿಮ್ಮ ಮಾಡ್ತೀವಿ. ಮತ್ತು ಸಾಕಷ್ಟು ಆಸ್ಪತ್ರೆಗಳದಾವ, ನಾವು ಎಷ್ಟೇ ಖರ್ಚು ಮಾಡಿದ್ರು ನಮ್ಮ ಆರೋಗ್ಯದ ಸುಧಾರಣೆ ಹಂಗೆ ಕಾಣೋದಿಲ್ಲ. ಆದ್ರೆ ಶೀತಲ್ ನ್ಯಾಮಗೌಡರವ್ರು ಮಾಡಿರ್ತಕ್ಕಂಥ ಈ ಆಸ್ಪತ್ರೆ ವಿಭಿನ್ನವಾಗಿರ್ತೈತಿ. ಅತಿ ಕಡಿಮೆ ವೆಚ್ಚದಲ್ಲಿ ಅತಿ ವೇಗವಾಗಿ ನಮ್ಮನ್ನು ಆರೋಗ್ಯವಂತರಾಗಿ ಮಾಡಿ ಕಳಿಸುವಂಥ ಆಸ್ಪತ್ರೆ ಇದು ಆಗ್ತೈತಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ.
ಇನ್ನು ಮಿರಜ್ ಹೆಸರಾಂತ ವೈದ್ಯರಾದ ಡಾಕ್ಟರ್ ಶಿರೀಶ್ ಚೌಹಾಣ್, ಡಾಕ್ಟರ್ ಸೋಮಶೇಖರ್ ಪಾಟೀಲ್ ಮತ್ತು ಡಾಕ್ಟರ್ JN Bhomaj ಉಪಸ್ಥಿತರಿದ್ದು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
आता डॉक्टर न्यामगौडर आणि त्यांचे वडील यांचा संबंध माझा गेले जवळजवळ 20 ते 25 वर्ष होता. मिरजेमध्ये ते स्वतः बऱ्याच वेळेला पेशंट्स घेऊन यायचे. त्यानंतर ते एक अत्यंत चांगला अभिमान वाटतोय की तो माझ्याकडे एकदा पेशंट म्हणून स्टुडंट असताना ॲडमिट झालेला होता आणि तो वडील अत्यंत काळजीत होते त्याच्या आजाराबद्दल, परंतु तो त्यामधून चांगल्या पद्धतीनं बरा झाला आणि आज गेले 15 वर्ष तुमच्या सेवेमध्ये इथं आहे. त्याचं अत्यंत चांगलं नाव आहे या पंचक्रोशीमध्ये आणि आज त्यानं या ठिकाणी एक मोठं हॉस्पिटल उभारलेलं आहे. आता न्यामगौडर साहेबांनी सांगितलं की हॉस्पिटल चांगलं चालावं म्हणजे तुम्ही सर्व आजारी पडावे अशी काही भावना नाही, परंतु मानवी जीवनामध्ये आपलं शरीर हे कुठंतरी कधीतरी आणि कशातरी पद्धतीनं थकत असतं किंवा वेगवेगळ्या आजारांचा आपल्याला सामना करावा लागतो आणि मग त्यावेळी डॉक्टर तुम्हाला तुमच्या घरच्या माणसाप्रमाणे किंवा तुमच्या आरोग्याची काळजी घेण्यासाठी पुढे येतो. त्यामुळं डॉक्टरांचा दवाखाना चांगला चालला म्हणजे त्यांनी वेगळ्या मार्गाने पैसा मिळवला असा काही भाग नसतो, परंतु डॉक्टर हा तुम्हाला मदत करण्यासाठी तुमच्या आजाराचं तुमच्या
ಅದರದ್ದು ಪರಿಣಾಮ ಆಗ್ತದೆ ಮತ್ತು ಸಮಾಜದ ಮೇಲೂ ಅದ್ರ ಪರಿಣಾಮ ಆಗ್ತದೆ. ನೀವು ಬೇಕಾದರೆ ಆರಿಸ್ಕೋರಿ ನಿಮಗೆ ಯಾರು ಬೇಕು ಅವ್ರ ಡಾಕ್ಟರ್ನ, ಆದ್ರೆ ಒಮ್ಮೆ ಆ ಡಾಕ್ಟರ್ ಕಡೆ ಹೋದ್ರಿ ಅಂತಂದ್ರೆ ಅವ್ರ ಮೇಲೆ ಪೂರ್ಣ ವಿಶ್ವಾಸ ಇಡೋದು ಬಹಳ ಮಹತ್ವದ. ಅರ್ಧ ವಿಶ್ವಾಸ ಇಟ್ಟು ನೀವು ಡಾಕ್ಟರ್ ಕಡೆ ಸಂಶಯ ದೃಷ್ಟಿಯಿಂದ ನೋಡಾಕತ್ರಿ ಅಂತಂದ್ರೆ ಡಾಕ್ಟರ್ ಟ್ರೀಟ್ಮೆಂಟ್ ಮೇಲೆ ಅದ್ರದ್ದು ಪರಿಣಾಮ ಆಗ್ತದೆ. ಅದಕ್ಕೆ ಎಲ್ಲ ಡಾಕ್ಟರ್ನು ಚಲೋನೇ ಇರ್ತಾರೆ, ಎಲ್ಲರೂ ರುಗ್ಣ ಸೇವೆ ಚಲೋ ಆಗಲಿ ಅಂಥೇಳಿ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಅದಕ್ಕೆ ನೀವು ಒಂದು ಸ್ವಲ್ಪ ಎಲ್ಲರೂ ಜೊತೆಗೆ ಬಂದವರು ಅವ್ರಿಗೆ ಒಂದು ಸ್ವಲ್ಪ ಈ ಪೇಷಂಟ್ಸ್ ಕಾಳಜಿ ಮಾಡೋದ್ರ ಕಡೆ ಲಕ್ಷ್ಯ ಮಾಡಕ್ಕೆ ಬಿಟ್ರಿ ಅಂತಂದ್ರೆ ಭಾಳ ಚಲೋ ಇರ್ತದೆ. ಅದು ಒಂದು ಈ ನಮ್ಮ ಇಷ್ಟು ದಿವಸದ ಅನುಭವದಲ್ಲಿ ಕಂಡು ಬಂದಂಥ ಒಂದು ವಿಷಯ ಅದ. ಆದ್ರೆ ಕೇಳ್ಬೋದು, ನೀವು ಎಷ್ಟು ಬೇಕೋ ಅಷ್ಟು ಕೇಳ್ಬೋದು. ಒಮ್ಮೆ ಏನಾಗ್ತದ, ಮುಂಜಾನೆ ಒಬ್ರು ಬರ್ತಾರ, ಎಲ್ಲ ಹೇಳ್ತೀವಿ. ಆಮೇಲೆ ಒಬ್ರು ಕಾಕಾ ಮದಿಂದಾಗ ಬರ್ತಾರ, ಹೇ ನನಗೆ ಹೇಳ್ರಿ. ಆಮೇಲೆ ಮಾಮ ಸಂಜೆಗೆ ಬರ್ತಾರ, ನನಗೆ ಹೇಳ್ರಿ. ಈ ವಿಷಯ ಏನದಲ್ಲ ಇದನ್ನ ನಿಲ್ಬೇಕು. ಯಾರು ಜವಾಬ್ದಾರಿ ಅಂದ್ರೆ ಅವ್ರು ಮೊದಲೇ ಪೇಷಂಟ್ ಕರ್ಕೊಂಡು ಬರಬೇಕು, ನೋಡಿದ ಕೂಡಲೇ ಎಲ್ಲ ವಿಷಯ ಒಮ್ಮೆ ಚರ್ಚೆ ಆಗಬೇಕು, ಆಮೇಲೆ ಡಾಕ್ಟರ್ ಮೇಲೆ ಬಿಟ್ಬಿಡೋದು, ಅವ್ರು ಟ್ರೀಟ್ಮೆಂಟ್ ಮಾಡ್ಕೋತ ಹೋಗ್ತಾರೆ. ಈ ಪದ್ಧತಿ ಮಾಡಬೇಕು. ಆಮೇಲೆ ಪೇಷಂಟ್ ಹಾಸ್ಪಿಟಲ್ನಾಗ ಅಡ್ಮಿಟ್ ಇರುವಾಗ ಊರೆಲ್ಲ ಅವ್ರಿಗೆ ನೋಡಕ್ಕೆ ಬರಕ್ಕೆ ಶುರು ಆಗ್ತದೆ. ಅವಾಗ ನಮ್ಮದು ಪೇಷಂಟ್ ಕಾಳಜಿ ನಮ್ದೆಲ್ಲ ನೋಡೋದು ಬಿಟ್ಟು ಬಂದು ಜನರ ಕಾಳಜಿ ಮಾಡೋದು ಹೆಚ್ಚಾಗ್ತದೆ. ಮತ್ತು ಎಲ್ಲ ಜನ ಬರೋದ್ರಿಂದ ಪೇಷಂಟಿಗೆ ಏನೂ ಭಾಳ ಉಪಯೋಗ ಇರೋದಿಲ್ಲ. ಪೇಷಂಟ್ ನೋಡ್ಲಿಕ್ಕಂತ ಇದ್ದವರು ಈ ಬಂದ ಜನರು ಚಹಾ ಮಾಡಿಕೊಡು, ಅವ್ರ ಸೇವಾ ಮಾಡು, ಇದ್ರೊಳಗೆ ವೇಳೆ ಹೆಚ್ಚು ಹೋಗ್ತದೆ. ಮತ್ತು ನಮ್ಮ ಹಾಸ್ಪಿಟಲ್ನಾಗ ಭಾಳ ಗದ್ದಲಾಗ್ಬಿಡ್ತದೆ, ಭಾಳ ಜನ ಆಗ್ಬಿಡ್ತಾರೆ. ಹಿಂಗಾಗಿ ಪೇಷಂಟ್ಗಳಿಗೆ ಶಾಂತತಾ ಬೇಕು, ಪೇಷಂಟ್ಗಳಿಗೆ ವಿಶ್ರಾಂತಿ ಬೇಕು, ಅದು ಸಿಗುತ್ತೆ. ಊರಿಗೆ ಬಂದ ಮೇಲೆ ನೀವು ಬೇಕಾರೆ ಸಮಾರಂಭನ ಮಾಡ್ರಿ, ನಮ್ಮ ಪೇಷಂಟ್ ಚಲೋ ಆಗಿ ಬಂತಂತೇಳಿ. ಆದ್ರೆ ಇದೊಂದು ಹಳೆಯ ಕಾಲದಿಂದ ಬಂದಿರುವಂಥ ಒಂದು ಪದ್ಧತಿ ಐತಿ. ಒಬ್ರು ಅಡ್ಮಿಟ್ ಆದ್ರಿಲ್ಲೋ ದಿನಾ ಒಂದು ಎಷ್ಟೋ ಮಂದಿ ಊರಾಗಿನವ್ರು ಸುಮ್ಮನೆ ಬಂದು ಮತ್ತಷ್ಟೆಲ್ಲ ಬರೋದು ಹೋಗೋದು ಖರ್ಚು ಇದೆಲ್ಲ ಇದ್ರದ್ದು ಏನೂ ಅದ್ರೊಳಗೆ ಅರ್ಥ ಇಲ್ಲ ಅಂತ ನಾನು ಇವೆರಡು ಅನುಭವಗಳು ಹೇಳಿದ್ದೀನಿ. ಇನ್ನೂ ಸಾಕಷ್ಟು ವಿಷಯ ಅದಾವ, ಆದರೂ ಇಲ್ಲಿ ಮಾತಾಡೋರು ಸಾಕಷ್ಟು ಅದ. ಅದಕ್ಕೆ ನನ್ನ ಕರೆಸಿ ನನಗೆ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಕೊಟ್ಟು ಮತ್ತು ಶೀತಲ್ ಉದ್ಘಾಟನೆ ಮಾಡೋದಂತಂದ್ರೆ ನಮ್ಗೆ ಭಾಳ ಒಂದು ಖುಷಿ. ಯಾಕಂದ್ರೆ ವಿದ್ಯಾರ್ಥಿ ಇಟ್ಕೊಂಡು ಹೇಳಿದ್ನೆಲ್ಲ, ಒಂದು ಮೊದಲಿಂದ ಇಲ್ಲಿ ಶೆಡ್ಬಾಳ್ನಾಗೇನು ಪ್ರಾರಂಭ ಮಾಡಿದ ಆ ವೇಳೆದಾಗೂ ಉದ್ಘಾಟನೆಗೆ ನಾವೇ ಇದ್ವಿ. ಆಮೇಲೆ ಒಂದು ಬ್ರ್ಯಾಂಚ್ ತೆಗೆದಿದ್ದ ಸಾವಳಗಿಗೆ, ಅಲ್ಲಿ ಹೋಗಿ ಅದನ್ನು ಉದ್ಘಾಟನೆ ಮಾಡಿದ್ವಿ. ಇವತ್ತು ಸ್ವಂತ ಹಾಸ್ಪಿಟಲ್ ಕಟ್ಟಿದಾನ, ಅದ್ರೂ ಉದ್ಘಾಟನೆಗೆ ಕರೆದಾನ. ಇಷ್ಟೊಂದು ನಮ್ಮ ಮೇಲೆ ಇದನ್ನು ವಿಶ್ವಾಸ, ಇದ್ರದ್ದು ಭಾಳ ನನಗೆ ಆನಂದ ಅನಿಸ್ತದೆ. ಅದಕ್ಕೆಲ್ಲರಿಗೂ ಧನ್ಯವಾದ ಹೇಳಿ.
कुठंही सर्जिकल प्रॉब्लेमसाठी नव्हे, काही प्रॉब्लेम असला तरी ते आधी माझ्याकडे यायचे. त्यांचे वडील खूप मला जवळचे होते आणि माझं मार्गदर्शन घेऊनच मग ते पुढे कुठल्या डॉक्टरांच्याकडे जायचं ते जायचे. आज इतका छान आणि प्रशस्त असं हॉस्पिटल शेटबाळसारख्या एका ग्रामीण भागामध्ये त्यांनी उभं केलं आहे, हे फार कौतुकाची बाब आहे. शांतीसागर आश्रमाच्या शेजारची जागा आणि एवढं छान प्रशस्त हॉस्पिटल बांधलेलं आहे आणि सगळ्या सुविधा मॉडर्न नवीन सुविधा सगळ्या त्यांनी हॉस्पिटलमध्ये उपलब्ध केलेल्या आहेत. सुसज्ज असं ऑपरेशन थिएटर आहे, ICU आहे, NICU आहे, C-आर्म आहे. त्यामुळे तुम्हाला पुष्कळशा गोष्टी ज्यासाठी तुम्हाला मिरजेला जावं लागत असे, सांगलीला जावं लागत असे किंवा बेळगावला जावं लागत असे, सगळ्या सोयी सुविधा आता शीतल आपल्या या नवीन हॉस्पिटलमध्ये आपल्याला उपलब्ध करून देणार आहे. आणि <clears throat> एवढं छान आणि प्रशस्त हॉस्पिटल इथं आलं, ह्या परिसरात आलंच तर रुग्णालाच एकदम परिसर बघूनच त्याचा निम्मा आजार बरा होईल असं छान आणि प्रशस्त हॉस्पिटल बांधलेलं आहे. खरंच ही कौतुकाची बाब आहे. आणि <clears throat> Sheetal अगदी सोज्वळ, सालस आणि एकदम साधा जमिनीवर पाय असणारा डॉक्टर आहे आणि एकदम प्रामाणिक आहे आणि सिन्सिअरपणे पेशंटची काळजी घेणारा डॉक्टर आहे. मी त्याला लहानपणापासून ओळखतो. त्याच्या हातून अशीच आपली सगळ्यांची सेवा घडू दे आणि त्याचं व्यक्त करून माझे दोन शब्द संपवतो. धन्यवाद.
ಇನ್ನು ಡಾಕ್ಟರ್ SP Nyamagoudar ಮಾತನಾಡಿ ತಮ್ಮ ಆಸ್ಪತ್ರೆಗಳಲ್ಲಿರುವ ಸೌಲಭ್ಯಗಳ ಕುರಿತು ಮಾಹಿತಿ ಹಂಚಿಕೊಂಡರು.
ಸುಮಾರು ಒಂದು 2 ವರ್ಷದಿಂದ ಈ ಹಾಸ್ಪಿಟ್ಲ್ ನಿರ್ಮಾಣ ಕಾರ್ಯಕ್ಕೆ ಕೈಗೊಂಡಿದ್ದೇನೆ. ಈಗ ಅದರ ಜೊತೆ ಜೊತೆಯಾಗಿ ಸಾಕಷ್ಟು ನಮ್ಮ ತಾಯಿಯವರು ಹೇಳಿದರು, ನಮ್ಮ ಬಂಧು ಬಾಂಧವರು ಹೇಳಿದರು, ಇಷ್ಟು ದೊಡ್ಡ ಹಾಸ್ಪಿಟ್ಲ ಈ ಊರಾಗ ಸ್ವಲ್ಪ ನೆಸಸರಿ ಇಲ್ಲ, ಅಥವಾ ನಿಮಗೆ ಕಟ್ಲಕ್ಕ ಸ್ವಲ್ಪ ತ್ರಾಸ ಆಗ್ತದೆ, ಕಷ್ಟ ಆಗ್ತದೆ ಅಂತ ಹೇಳಿದರು. ಆದರೂ ನನಗೆ ಅನಿಸ್ತದೆ ನನಗೇನು ಕಷ್ಟ ಆಗಲಿಲ್ಲ. ಯಾಕೆ ಅನಿಸ್ತದೆ ಅಂದರೆ ಪ್ರತಿಯೊಂದು ಹಂತದಲ್ಲಿ ನಮ್ಮ ತಂದೆಯವರು ನನ್ನ ಜೊತೆ ಇದ್ದಾರೆ, ಪ್ರತಿಯೊಂದು ಕೆಲಸ ನನಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಈ ರೀತಿ ನನಗೊಂದು ಭಾವನೆ ಇರೋದ್ರಿಂದ ನನಗೆ ಈಗೂ ಅನಿಸ್ತದೆ, ಎಲ್ಲಿ ಒಂದು ಮೂಲೆಯಲ್ಲಿ ನಮ್ಮ ತಂದೆಯವರು ನೋಡ್ತಾ ಇದ್ದಾರೆ, ನನ್ನ ಆಶೀರ್ವಾದ ಮಾಡ್ತಾ ಇದ್ದಾರೆ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಸಹಕಾರ ಮಾಡ್ತಾ ಇದ್ದಾರೆ ಅಂತ ನನಗೆ ಅನಿಸ್ತದೆ. ಅದಕ್ಕೆ ಕಾರಣ ನನಗೊಂದು ಯಾವುದೋ ಒಂದು ಈ ಹಾಸ್ಪಿಟ್ಲ್ ನಿರ್ಮಾಣಕ್ಕೆ ಕಷ್ಟ ಆಗಲಿಲ್ಲ, ಈ ಆಸ್ಪತ್ರೆ ಉದ್ಘಾಟನೆ ಮಾಡೋಕ್ಕೆ ಕಷ್ಟ ಆಗಲಿಲ್ಲ ಅಂತ ನನಗೆ ಅನಿಸ್ತದೆ. ಈಗ ಆಸ್ಪತ್ರೆ ಇರುವಂಥ ಎಲ್ಲ ವೈಶಿಷ್ಟ್ಯಗಳನ್ನು, ಇಲ್ಲಿರುವಂಥ ಫೆಸಿಲಿಟಿ ಬಗ್ಗೆ ಆಲ್ರೆಡಿ ನಮ್ಮ ವೈದ್ಯರು ಮಾತಾಡಿದ್ದಾರೆ. ಇನ್ನು ಮುಂದೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಸ್ವಲ್ಪ ಊರಿನ ಹಿರಿಯರು, ನಮ್ಮ ಪಾಟೀಲ್ ಬಂಧುಗಳು, ಸವದತ್ತಿ ಬಂಧುಗಳು ಹಾಗೂ ಗೇನಪ್ಪಗಳ ಬಂಧುಗಳು ಹಾಗೂ ಬರಗಾಲೆ ಬಂಧುಗಳು, ಸಾಕಷ್ಟು ನಮ್ಮ ಸಂಬಂಧಿಕರು, ಹಿರಿಯರು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ನೀವೆಲ್ಲ ಕೆಲಸ ಬಿಟ್ಟು ನೀವು ಸುಮ್ಮ ಕೊಡ್ರಿ, ನಾವೆಲ್ಲ ಇದನ್ನ ಹೆಗಲ ಮೇಲೆ ಹೊತ್ತು ಕೆಲಸ ಮಾಡ್ತೀವಿ ನಾನು ಅಂಥೇಳಿ ನನಗೊಂದು ಶುಭ ಕೋರಿ ಎಲ್ಲ ಕೆಲಸ ಮಾಡಿದ್ದಾರೆ. ಅದಕ್ಕೆ ನನಗೆ ತುಂಬ ಹೃದಯ ಧನ್ಯವಾದ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಇದಕ್ಕೂ ಮೊದಲು ಡಾಕ್ಟರ್ SP Nyamagoudar ಅವರ ತಂದೆಯವರಾದ ಪರಗೌಡ ನ್ಯಾಮಗೌಡರ್ ಅವರ ಸ್ಮಾರಕವನ್ನು ಗಣ್ಯರು ಉದ್ಘಾಟಿಸಿದರು.
ಗ್ರಾಮೀಣ ಸ್ಮಾರಕವನ್ನ ಶಾಸಕ ಮಹನೀಯರು ಉದ್ಘಾಟಿಸಿದ್ದಾರೆ.
ಬಳಿಕ ಎಲ್ಲ ಗಣ್ಯರು ಸೇರಿ ರಿಬನ್ ಕತ್ತರಿಸುವ ಮೂಲಕ ನೂತನ ಆಸ್ಪತ್ರೆ OPD operation theatre ಉದ್ಘಾಟಿಸಿ ವೀಕ್ಷಣೆ ಮಾಡಿದರು.
ಒಂದು ಉದ್ಘಾಟನೆಯನ್ನ ಶ್ರೇಷ್ಠ ಖ್ಯಾತ ಹೃದ್ರೋಗ ತಜ್ಞರಾಗಿರುವಂತಹ ವಿ ಚೌಹಾಣ್ ಸರ್ ಅವರು ಉದ್ಘಾಟಿಸಬೇಕಂತ ಅವರಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ. ಈ ಒಂದು ಕಾರ್ಯದಲ್ಲಿ ಶಾಸಕ ದ್ವಯರು ಹಾಗೂ ಎಲ್ಲ ವೈದ್ಯ ಮಹನೀಯರು ಕೂಡ ಉಪಸ್ಥಿತರಿರಬೇಕಾಗಿ ತಮ್ಮನ್ನು ನಾನು ವಿನಂತಿಸ್ತಾ ಇದ್ದೇನೆ.
ನಮ್ಮೂರು ಸರ್ ಸರ ಮುಂದೆ ಬರಲ್ಲ.
ಎರಡು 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 ಚೆಕ್ ಮಾಡಿ. ರೈಟ್, ಓಕೆ. ನಮ್ಗೆ ಇವ್ರು ನಮಗೆ ಮರ್ತದ ಎಂಗೇಜ್ ಆಗ್ಬಿಡ್ತಾವ. ಅವ್ರು ಏನು ಮಾಡ ಮಾಡೋದು ಹಿಂಗಾಗ್ಬಿಡ್ತಾವ.
ವೇದಿಕೆಯ ಕಾರ್ಯಕ್ರಮವನ್ನು ಗಣ್ಯರು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಎಲ್ಲ ಗಣ್ಯರನ್ನು ಸನ್ಮಾನಿಸಲಾಯಿತು.
ಈ ಸಮಯದಲ್ಲಿ ಡಾಕ್ಟರ್ SP Patil Munnoli, SSS ಸಮಿತಿಯ ಅಧ್ಯಕ್ಷರಾದ ವಿನೋದ್ ಬರಗಾಲಿ, ಮುಖಂಡರಾದ ಸುನೀಲ್ ಪಾಟೀಲ್, ಬಾಬಾ ಸಾಬ್ ಸೌಂದತ್ತಿ, ಅಜಿತ್ ನರಸ್ಗೌಡರ್, ನೇಮಿನಾಥ್ ನರಸ್ಗೌಡರ್, ನೇಮಿನಾಥ್ ಘೇನಪ್ಗೋಳ್, ಮಹಾವೀರ್ ಸಾಬನ್ನವರ್, ರಾಜು ಘೇನಪ್ಗೋಳ್, ಬಿಜೆ ಕುರುಂದವಾಡಿ, ರಾಹುಲ್ ಸವದತ್ತಿ ಸೇರಿದಂತೆ ಸುತ್ತಮುತ್ತಲಿನ ಎಲ್ಲ ವೈದ್ಯರು, ಮುಖಂಡರು, ಶೇಡ್ಬಾಳ್, ಟಕೋಡ್, ಸಾವಳಗಿ, ಜಮಖಂಡಿ ಗ್ರಾಮಸ್ಥರು, ಹಿತೈಷಿಗಳು ಉಪಸ್ಥಿತರಿದ್ದರು. ಶೀತಲ್ ಮಾಲ್ಗಾವಿ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.
ಅಧ್ಯಕ್ಷತೆಯನ್ನು ವಹಿಸಿರುವಂತ ನಮ್ಮ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಆಗಿರುವಂತ ರಾಜು ಅಣ್ಣ ಅಲಗೌಡ ಕಾಗೆಯವರು, ಅಧ್ಯಕ್ಷರು ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ನಿಯಮಿತ ಹುಬ್ಬಳ್ಳಿ, ಇವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಹೃತ್ಪೂರ್ವಕವಾಗಿ.
ಒಟ್ಟಿನಲ್ಲಿ ಡಾಕ್ಟರ್ SP Nyamagoudar ಅವರ ಸುಸಜ್ಜಿತ ಆಸ್ಪತ್ರೆ ಗ್ರಾಮೀಣ ಭಾಗದ ರೋಗಿಗಳಿಗೆ ವರದಾನವಾಗಲಿ ಎಂಬುದೇ ನಮ್ಮ ನಿಮ್ಮೆಲ್ಲರ ಹಾರೈಕೆ. ಪಂಚ್ ನ್ಯೂಸ್ಗಾಗಿ ಶೇಡ್ಬಾಳದಿಂದ ಬಸವರಾಜ್ ತಾರ್ದಾಳೆ.